ರಾಜ್ಯದಲ್ಲಿ ಎಂದೆಂದು ಕಾಂಗ್ರೆಸ್ ಸರ್ಕಾರ ಅಧಿಕಾರದಲ್ಲಿ ಬರುತ್ತೋ ಅಂದಂದು ಜನಸಾಮಾನ್ಯರ ಜನಕ್ಕೋಸ್ಕರ ಕಾರ್ಯಕ್ರಮಗಳನ್ನ ಇಂದಿರಾ ಗಾಂಧಿ, ದೇವರಾಜ ಅರಸು ಕಾಲದಿಂದ ಕೊಟ್ಟಿದ್ದೇವೆ. ಯಾವತ್ತು ಕಾಂಗ್ರೆಸ್ ಅಧಿಕಾರಕ್ಕೆ ಬರುತ್ತೋ ಅವತ್ತು ಜನರ ಕಾರ್ಯಕ್ರಮ ಮಾಡಿದ್ದೇವೆ. ಉದಾಹರಣೆಗೆ ಅವತ್ತು ಕೊಟ್ಟಂತ ಉಳುವವನಿಗೆ ಭೂಮಿ, ಮೂರನೇ ಮಂಡಿ ಇಡೀ ಭಾರತದಲ್ಲಿ ಯಾವುದೇ ರಾಜ್ಯದಲ್ಲಾಗಿಲ್ಲ. ಕರ್ನಾಟಕದಲ್ಲಿ ರಕ್ತ ಕ್ರಾಂತಿ ಇಲ್ಲದೆ ಜಮೀನನ್ನು ಹಂಚಿದಂತ ಕೀರ್ತಿ ದೇವರಾಜ ಅರಸರು, ಇಂದಿರಾ ಗಾಂಧಿ ಮತ್ತು ಕರ್ನಾಟಕ ಕಾಂಗ್ರೆಸ್ ತಲುಪುತ್ತೆ. ಅದೇ ಸಮಯದಲ್ಲಿ 20 ವರ್ಷದ ಕಾರ್ಯಕ್ರಮದ ಅಡಿಯಲ್ಲಿ ಅವತ್ತು ಕೊಟ್ಟಂತ ಕಾರ್ಯಕ್ರಮ ರೋಟಿ ಕಪಡ ಮಕಾನ್ ಹಿಂದಿಲಿರ್ಬೋದು. ಅದರ ಪ್ರಕಾರ ಇವತ್ತಿನ ವೃದ್ಧಾಪ್ಯ ವೇತನ, ವಿಧವಾ ವೇತನ, ಅಂಗವಿಕಲ ವೇತನ, ಇವತ್ತಿನ ಅನ್ನಭಾಗ್ಯ ಅವತ್ತಿನ PDS system ಅಲ್ಲೇ ಬಂತು. ಇಂಥ ಕಾರ್ಯಕ್ರಮ ಕೊಡೋ ಮೂಲಕ ಜನರ ಮನ ಗೆದ್ದಿದ್ದು ಕಾಂಗ್ರೆಸ್. ಒಬ್ಬೊಬ್ಬ ಮುಖ್ಯಮಂತ್ರಿಯು ಕೂಡ ಅವರ ಕೊಡುಗೆಯನ್ನ ಈ ರಾಜ್ಯಕ್ಕೆ ಕೊಟ್ಟಿದ್ದಾರೆ ಕಾಂಗ್ರೆಸ್ ಮುಖ್ಯಮಂತ್ರಿಗಳು. ದೇವರಾಜ ಅರಸು ಆದ್ಮೇಲೆ ಗುಂಡೂರಾಯರು ಬಂದ್ರು. ಆ ಸಮಯದಲ್ಲಿ ಸ್ಟೈಪಂಡ್ರಿ ಗ್ರಾಜುಯೇಟ್ಸ್ ಅಂತ ಸಾವಿರಾರು ಜನ ಗ್ರಾಜುಯೇಟ್ಸ್ಗೆ ಸರ್ಕಾರಿ ನೌಕರಿ ಕೊಟ್ಟು ಅದನ್ನ ಯುವಜನರ ಆಶಾಭಾವನೆಯನ್ನು ತೀರಿಸಿದಂತ ಕೀರ್ತಿ ಗುಂಡೂರಾಯರದು.
ಕರೆಂಟ್ ಕೊಟ್ಟರು.
ಆ?
ಕರೆಂಟ್ ಫ್ರೀ ಕೊಟ್ಟರು.
ಬರ್ತಾ ಇದ್ದೀನಲ್ಲ.
ಬಂಗಾರ.
ಅದು ಬಂಗಾರಪ್ಪದ್ದು. ಇನ್ನ ನಾನು ಎಲ್ಲಿದ್ದೀನಿ? ಆಮೇಲೆ ಇವ್ರು ಬಂದ್ರು, ಮೊನ್ನೆ ವೀರಪ್ಪ ಮೊಯ್ಲಿ ಅವರು. ವೀರಪ್ಪ ಮೊಯ್ಲಿ ಅವ್ರು ಬಂದ್ಮೇಲೆ CET, ಇಡೀ ಬಡ ಮಕ್ಕಳು, ಕೂಲಿ ಕಾರ್ಮಿಕರ ಮಕ್ಕಳು ಕೂಡ ಇವತ್ತು ಇಂಜಿನಿಯರು, ಗ್ರಾಜುಯೇಟ್ಸ್ ಈ ರೀತಿ ಆಗೋದಕ್ಕೆ ಇಡೀ ಭಾರತದಲ್ಲೇ ಕರ್ನಾಟಕ ರಾಜ್ಯ ಮೊದಲನೇ ಸ್ಥಾನದಲ್ಲಿದೆ. ನಮ್ಮ ಯುವಕರು ಬೆಂಗಳೂರಲ್ಲ, ಕರ್ನಾಟಕ ಅಲ್ಲ, ಭಾರತ ಅಲ್ಲ, ಇಡೀ ಪ್ರಪಂಚದ ಮೂಲೆ ಮೂಲೆಯಲ್ಲಿ ಇವತ್ತು ಇದ್ದಾರೆ. ಅದ್ರ ಜೊತೆಗೆ ಬಂಗಾರಪ್ಪನವರು 10 HP power ಅನ್ನ ಫ್ರೀಯಾಗಿ ಕೊಟ್ಟಂತ ಕೀರ್ತಿ ಇವತ್ತಿಗೂ 19,000 ಕೋಟಿ ತಿಂಗಳು ವರ್ಷಕ್ಕೆ ಅದಕ್ಕಾಗಿ ಕೊಡ್ತಾ ಇದ್ದೇವೆ ಇವತ್ತು. ಅದಾದ್ಮೇಲೆ ನಮ್ಮ ಎಸ್.ಎನ್. ಕೃಷ್ಣರವರು ಇವತ್ತೇನು ಮಧ್ಯಾಹ್ನ ಬಿಸಿ ಊಟ ಇರ್ಬೋದು, ಮನೆಗಳಿರ್ಬೋದು, ಆಮೇಲೆ ಬೆಂಗಳೂರನ್ನ ಈ ಇದ್ರ ಸಿಟಿ, ನಮ್ಮ IT BT city ಆಗಿ ಇವತ್ತು ಇಡೀ ಭಾರತದ ಆರ್ಥಿಕ ಪರಿಸ್ಥಿತಿಯಲ್ಲಿ ಮಹಾರಾಷ್ಟ್ರ ಬಿಟ್ರೆ ಎರಡನೇ ಸ್ಥಾನಕ್ಕೆ ಕರ್ನಾಟಕ ಬರೋದಕ್ಕೆ, ಬೆಂಗಳೂರು ಬರೋದಕ್ಕೆ ಮಾನ್ಯ ಎಸ್.ಎನ್. ಕೃಷ್ಣ ಅವರ ಕಾರಣ. ಇನ್ನು ನಮ್ಮೆಲ್ಲರ ಹಿರಿಮೆ ಮಾನ್ಯ ಸಿದ್ದರಾಮಯ್ಯನವರು 165 ಭರವಸೆಗಳನ್ನು ಕೊಟ್ಟು ಅಧಿಕಾರಕ್ಕೆ ಬಂದ ಮೇಲೆ ಆ 165 ಭರವಸೆಯನ್ನು ತೀರಿಸಿದಂತ ಏಕೈಕ ನಾಯಕ ಅಂತ ಹೇಳಿದ್ರೆ ಅದು ಸಿದ್ದರಾಮಯ್ಯನವರು. ಅವರನ್ನ ಕೊನೆಗೆ ಅನ್ನಭಾಗ್ಯ, ಶೂ ಭಾಗ್ಯ, ಶಾದಿ ಭಾಗ್ಯ, ರೈತರ ಸಾಲ ಭಾಗ್ಯ ಇವೆಲ್ಲ ಕೊಟ್ಟಿದ್ದನ್ನು ನೋಡಿ ಜನ ಭಾಗ್ಯಗಳ ರಾಜ ಅಂದ್ರು. ಇದು ಸಿದ್ದರಾಮಯ್ಯನವರ. ಮಧ್ಯಾಹ್ನ ಬಿಸಿ ಊಟ ಇರ್ಬೋದು, ಮಕ್ಕಳಿಗೆ ಹಾಲು ಕೊಟ್ಟಿದ್ದಿರ್ಬೋದು, ಇದು 165 ಕಾರ್ಯಕ್ರಮ ಮಾಡಿದ್ದು ಕೀರ್ತಿ ಸಿದ್ದರಾಮಯ್ಯನವರು. ಇಂದಿರಾ ಕ್ಯಾಂಟೀನ್, 5 ರೂಪಾಯಿಗೆ ತಿಂಡಿ, 10 ರೂಪಾಯಿಗೆ ಊಟ, ಇವ ಯಾವ ರಾಜ್ಯದಲ್ಲೂ ಇಲ್ಲ. ಇಂಥವು ಮಾಡೋದ್ರ ಜೊತೆಗೆ ಬಿಜೆಪಿಯವ್ರು ಮಾಡಿರೋದೇನು? ಮೋದಿ ಅವರು ಅಧಿಕಾರಕ್ಕೆ ಬರುವಾಗ ಹೇಳಿದ್ರು, ಅಧಿಕಾರಕ್ಕೆ ಬಂದ್ರೆ ನಿಮ್ಗೆ 15 ಲಕ್ಷ ಅಕೌಂಟ್ ಹಾಕ್ತೀವಿ ಅಂತ. ಜನ ಜನ್ ಧನ್ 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 ಅಂತ ಅಕೌಂಟ್ ಓಪನ್ ಮಾಡಿಸಿ ಒಂದು ಕೂಡ ದುಡ್ಡು ಹಾಕಿಲ್ಲ. ಅದಾದ್ಮೇಲೆ ನೋಟ್ ಅಮಾನತ್ ಮಾಡಿದ್ರು, ಇದು ಕೂಡ ಜನರಲ್ಲಿರೋ ಇದೆಲ್ಲ ಹೋಯ್ತು. ಇಷ್ಟೆಲ್ಲ ಭರವಸೆಗಳನ್ನ ಕೊಟ್ಟು ಮಾಡದೇ ಇರುವಂತದ್ದು ಅಂದ್ರೆ ಬಿಜೆಪಿ ಅವರು. ಇನ್ನು ದಳದವ್ರ ಬಗ್ಗೆ ಹೇಳೋಂಗೆ ಇಲ್ಲ, ಅವ್ರೇನಿದ್ರು ಜೋಕರ್ ಇದ್ದಂಗೆ. ಎಲ್ಲಿ ಅಧಿಕಾರ ಸಿಗುತ್ತೋ ಅಲ್ಲಿ ಸೇರ್ತಾರೆ ಹೊರತು ಅವ್ರದೇ ಆದಂತ ಒಂದು ನಿಲುವಿಲ್ಲ. ಇಂಥ ಸಂದರ್ಭದಲ್ಲಿ ಕಳೆದ ಚುನಾವಣೆಯಲ್ಲಿ ಸಮಯದಲ್ಲಿ ನಮ್ಗೆ ಪೆಟ್ರೋಲ್ ಬೆಲೆ, ಡೀಸೆಲ್ ಬೆಲೆ, ಎಲ್ಲ ವಸ್ತುಗಳ ಬೆಲೆ ಗಗನಕ್ಕೆ ಆದಂತ ಸಂದರ್ಭದಲ್ಲಿ ಮಾನ್ಯ ಸಿದ್ದರಾಮಯ್ಯನವರು ಮತ್ತು ಡಿ.ಕೆ. ಶಿವಕುಮಾರ್ ಅವರು ಈ ಗ್ಯಾರಂಟಿ ಯೋಜನೆಗಳನ್ನ ಮಾಡ್ತೇವೆ ಅಂತ ಭರವಸೆ ಕೊಟ್ಟು, ಇವ್ರ ಮೇಲೆ ನಂಬಿಕೆ, ಜನಕ್ಕೆ ಮಾತು ಕೊಟ್ಟಂತೆ ನಡ್ಕೊಳ್ತಾರೆ ಅಂತ ನಂಬಿಕೆ ಮೇಲೆ ಇವರೇನು ಸಿದ್ದರಾಮಯ್ಯನವರು ಮತ್ತು ಡಿ.ಕೆ. ಶಿವಕುಮಾರ್ ಅವರು ಚೆಕ್ ರೀತಿ ಸೈನ್ ಮಾಡಿ ನಾವು ಅಧಿಕಾರಕ್ಕೆ ಬಂದ್ರೆ ಗ್ಯಾರಂಟಿ ಮಾಡ್ತೇವೆ ಅನ್ನೋದನ್ನ ನಮ್ಮ ಕಾರ್ಯಕರ್ತರ ಮುಖೇನ ಜನಗಳಿಗೆ ಹಂಚಿದ ಮೇಲೆ 136 ಸೀಟ್ ಗೆದ್ವಿ ನಾವು. ಇದು ಒಂದು ರೆಕಾರ್ಡ್. ಅಂದ್ರೆ ಕೊಟ್ಟ ಮಾತಂತೆ ನಡೀತಾರೆ ಅನ್ನೋದು ಜನಗಳ ಭರವಸೆ ಮೇಲೆ ಗೆದ್ವಿ. ಗೆದ್ದ ಮೊದಲನೇ ಕ್ಯಾಬಿನೆಟ್ ಅಲ್ಲಿನೇ ಇವತ್ತು ನಾವು ಮಾಡಿದ್ದು ಈ ಐದು ಗ್ಯಾರಂಟಿಗಳನ್ನ ಚಾಲನೆ ಕೊಡ್ತೀವಿ ಅಂತ ಹೇಳಿ. ಅಲ್ಲಿ ಮೊದಲನೇ ಶಕ್ತಿ ಮಾಡಿದ್ವಿ. ಇವತ್ತು ಇಡೀ ಪ್ರಪಂಚದಲ್ಲಿ ಶಕ್ತಿ ಯೋಜನೆ 560 ಕೋಟಿ ಮಹಿಳೆಯರು ಇವತ್ತು ಬಸ್ಸಲ್ಲಿ ಓಡಾಡಿದ್ದಾರೆ. 560 ಕೋಟಿ, ಇದು ಸಾಮಾನ್ಯ ಅಲ್ಲ. ಗೋಲ್ಡನ್ ಬುಕ್ ಆಫ್ ರೆಕಾರ್ಡ್ಸ್ ಅಲ್ಲಿ, ವರ್ಲ್ಡ್ ರೆಕಾರ್ಡ್ ಅಲ್ಲಿ ಇವತ್ತು ದಾಖಲಾಗಿದೆ. ಮಹಿಳೆಯರ ಓಡಾಟದಿಂದ ಆರ್ಥಿಕ ಪರಿಸ್ಥಿತಿ ಇಂಪ್ರೂವ್ ಆಗಿದೆ, ಉದ್ಯೋಗ ಸೃಷ್ಟಿಯಾಗುತ್ತೆ, ವ್ಯಾಪಾರ ವ್ಯವಹಾರ ನಡೆಯುತ್ತೆ. ಹಣ ಚಲನೆ ಆದಂತ ಸಂದರ್ಭದಲ್ಲಿ ಜನರ ಬದುಕಿನಲ್ಲಿ ಹಸನ್ಮುಖರಾಗ್ತಾರೆ ಅನ್ನೋದನ್ನ ತೋರಿಸ್ಕೊಟ್ಟಿದ್ದಾರೆ. ಈಗ ಎರಡನೇದು ನಮ್ಮ ಗೃಹಲಕ್ಷ್ಮಿ. ಗೃಹಲಕ್ಷ್ಮಿ ಅಂತಂದಾಗ ಹೇಳಿದ್ರು, ಮಾನ್ಯ ಮೋದಿ ಸಾಹೇಬ್ರು ಹೇಳಿದ್ರು, ಇದು ರಾಜ್ಯದಲ್ಲಿ ಮಾಡಕ್ಕಾಗಲ್ಲ, ಕರ್ನಾಟಕ ದಿವಾಳಿ ಆಗತ್ತೆ, ಈ ರಾಜ್ಯದಲ್ಲಿ ಇದನ್ನ ಮಾಡಕ್ಕಾಗಲ್ಲ ಅಂತ. ಆದ್ರೆ ಸಿದ್ದರಾಮಯ್ಯನವರು ಇಡೀ ಭಾರತದಲ್ಲಿ 16 ಬಜೆಟ್ ಅನ್ನು ಮಂಡನೆ ಮಾಡಿದಂತ ಕೀರ್ತಿ ನಮ್ಮ ನಾಯಕ ಸಿದ್ದರಾಮಯ್ಯನವರಿಗೆ ತಲುಪುತ್ತೆ. ಅದರಲ್ಲೂ ಅತ್ಯುತ್ತಮ ಮುಖ್ಯಮಂತ್ರಿ, ಅರ್ಥಶಾಸ್ತ್ರಜ್ಞರು ಅನ್ನೋ ರೀತಿಯಲ್ಲಿ ಕೆಲಸ ಮಾಡಿದ್ದಾರೆ. ಇವರು ಮೊದಲನೇ ಸಾರಿ ಉಪಮುಖ್ಯಮಂತ್ರಿ ಆಗಿ ಫೈನಾನ್ಸ್ ಮಿನಿಸ್ಟರ್ ಆದಾಗ ಎಲ್ಲ ಪೇಪರ್ನಲ್ಲಿ ಬರೆದ್ರು, 500 ಕುರಿ ಎಣ್ಸಕ್ ಬರಲ್ಲ ಈ ಕುರುಬನಿಗೆ, ಫೈನಾನ್ಸ್ ಮಿನಿಸ್ಟರ್ ಕೆಲಸ ಮಾಡ್ತಾರಂತ. ಅದನ್ನ ದಿಟ್ಟತನದಲ್ಲಿ ತೋರಿಸಂತ ಕೀರ್ತಿ ಸಿದ್ದರಾಮಯ್ಯನವರು ಅಂತ ಹೇಳಿದ್ರೆ ನಮ್ಗೆ ಹೆಮ್ಮೆ ಆಗ್ತದೆ. ಇದಾದ್ಮೇಲೆ ಇವತ್ತು.